ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ ಅನಂತ ನಮನಗಳು. My name is Anand Masali, Bagalkot, Karnataka state. My mobile number is 9242494770. WhatsApp number is 9900913869. ಇನ್ನು ಮುಂದೆ ಇದೇ ರೀತಿ ಮೇಲಿಂದ ಮೇಲೆ ಇವರಿಬ್ರು ಸನ್ಮಾನಿಸಿಕೊಳ್ಳುವಂತಾಗಲಿ ಅನ್ನೋದು ನಮ್ಮ ಬಹಳ ಜನರ ಶುಭ ಹಾರೈಕೆ. ಬಿಗ್ ಬಾಸ್ ಮನೆಯ ಗಿಲ್ಲಿ ಹಾಗೂ ಕಾವ್ಯ ಅವರು ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿಯಾಗಿ ಇನ್ನೂ ಹೆಚ್ಚು ಹೆಚ್ಚು ಜೊತೆ ಜೊತೆಯಾಗಿ ಸನ್ಮಾನಗಳನ್ನ ಮಾಡಿಸಿಕೊಳ್ಳುವಂತಾಗಲಿ. ಇವರಿಬ್ರು ಜನಪ್ರಿಯ ಜೋಡಿ ಆಗಿರೋದ್ರಿಂದ ಇವರನ್ನ ಹಾಕೊಂಡು ಈ ವರ್ಷದೊಳಗೆ ಮಿನಿಮಮ್ ಒಂದು ಎರಡು, ಕನಿಷ್ಠ ಒಂದು ಎರಡು ಸಿನಿಮಾನಾದ್ರೂ ಮಾಡಬೇಕು. ನಿರ್ಮಾಪಕರುಗಳು, ನಿರ್ದೇಶಕರುಗಳು ಮನಸ್ಸು ಮಾಡಿ ಇವರಿಬ್ಬರನ್ನು ಜೊತೆ ಮಾಡಿಕೊಂಡು ಇವರಿಬ್ಬರನ್ನು ಹಾಕೊಂಡು ಒಳ್ಳೆಯ ಒಂದೆರಡು ಸಿನಿಮಾಗಳನ್ನ ಮಾಡಬೇಕು ಅನ್ನೋದು ನಮ್ಮ ಅಭಿಲಾಷೆ. ಕಾರಣ, ಇಬ್ರು ಅನುಭವಿಕರದಾರ, ಒಳ್ಳೆಯ ನಟರು, ನೃತ್ಯಗಾರರು ಹಾಗೂ ಒಳ್ಳೆಯ ಒಂದು ಜೋಡಿ ಅನ್ನುವಂಥ ಹೆಸರು ಕೀರ್ತಿ ಬಂದದ. ಈ ಸಮಯದಲ್ಲಿ ಇವರನ್ನ ಹಾಕೊಂಡು ಸಿನಿಮಾ ಮಾಡಿದ್ರ ಹಾಕಿದ ದುಡ್ಡಿಗೆ ಯಾವುದೇ ಮೋಸ ಇಲ್ಲ ಅನ್ನುವಂತಹದ್ದು ನನ್ನ ಅಭಿಪ್ರಾಯ. ಗಿಲ್ಲಿ ಅವರು ಮತ್ತು ಕಾವ್ಯ ಅವರು ಈಗೊಂದು ವಾರದ ಹಿಂದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಹೋದಾಗ ಇಬ್ಬರನ್ನು ಜೊತೆಯಾಗಿ ನಿಲ್ಲಿಸಿ ಸನ್ಮಾನ ಮಾಡಿದಾರ. ಅಂದ್ರ ಅವ್ರಿಗೂ ಕೂಡ ಇವರು ಜೊತೆಯಾಗಿರುವುದು ಇಷ್ಟ, ಜನಗಳಿಗೆ ಇವರಿಬ್ರು ಜೊತೆ ಇಷ್ಟ ಅನ್ನೋದನ್ನ ಕಂಡುಕೊಂಡು ಅವರು ಇವರಿಬ್ಬರನ್ನು ಜೊತೆಯಾಗಿ ನಿಲ್ಲಿಸಿ ಸನ್ಮಾನವನ್ನು ಮಾಡಿದ್ದಾರೆ. ಅದು ಒಂದು ಅಭಿಮಾನದ ಸಂಗತಿ. ಇವರ ಸಿನಿಮಾಗಳು ಬರಬೇಕು, ಇವರಿಬ್ರು ಜನಪ್ರಿಯ ಆಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಗಿಲ್ಲಿ ಅವರು ನೋಡ್ರಿ, ಎಲ್ಲೇ ಹೋದ್ರು ಕೂಡ ಕಾವ್ಯ ಅವರು, ಕಾವ್ಯ ಅವರು ಬಂದಿಲ್ವಾ, ಕಾವ್ಯ ಕಾವ್ಯ ಅಂತ ಕೂಗ್ತಾರ. ಇನ್ನು ಕೆಲವರು ಅತಿಯಾದ ಪ್ರೀತಿಯಿಂದ ಕಾವು ಬಂದಿಲ್ವಾ, ಕಾವು ಕಾವು ಅಂತ ಕೂಗ್ತಾರ. ಅದೇ ರೀತಿಯಾಗಿ ಕಾವ್ಯ ಅವರು ಹೋದಲ್ಲಿ ಕೂಡ ಗಿಲ್ಲಿ ಗಿಲ್ಲಿ ಅಂತ ಕೂಗ್ತಾರ ಜನ. ಅಂದ್ರೆ ಇವರಿಬ್ರು ಜೊತೆ ಜೊತೆಯಾಗಿರುವುದನ್ನ ತುಂಬಾ ಇಷ್ಟಪಟ್ಟಿದ್ದಾರೆ. ಇವರ ಕಾಂಬಿನೇಷನ್ ಬಹಳ ಇಷ್ಟ ಆಗಿದೆ ಜನರಿಗೆ. ನಮ್ಮ ಗಿಲ್ಲಿ ಅವರು ಎಲ್ಲಾದ್ರೂ ಹೋದ್ರ ಎಲ್ಲಾರ ಕಾಲಿಗೂ ಇವರು ನಮಸ್ಕಾರ ಮಾಡ್ತಾರ. ಹಾಗ ಮಾಡುವುದು ಒಳ್ಳೆಯದಲ್ಲ ಅನ್ನೋದನ್ನ ಒಬ್ರು ಯಾರೋ ಯೂಟ್ಯೂಬರು ಸಲಹೆ ನೀಡಿರುವುದನ್ನ ನಾನು ನೋಡಿದ್ದೀನಿ. ಸರಿ, ಅವರ ಒಂದು ಇಚ್ಛೆಯ ಪ್ರಕಾರ ಸಿಕ್ಕ ಸಿಕ್ಕವರ ಕಾಲಿಗೆ ನೀನು ಬೀಳ್ಬೇಡ, ಅದರಿಂದ ನಿನ್ನ ಹೆಸರಿಗೆ ಕೀರ್ತಿಗೆ ಒಂದಿಷ್ಟು ತೊಂದರೆ ಬರಬಹುದು, ಅಡಚಣೆ ಆಗ್ಬಹುದು ಅನ್ನೋದು ಅವರ ಒಂದು ಅಭಿಲಾಷೆ ಅದು. ಆದ್ರ ನನ್ನ ಒಂದು ವೈಯಕ್ತಿಕ ಅನುಭವದ ಪ್ರಕಾರ ಹೇಳ್ಬೇಕಪ್ಪ ಅಂತಂದ್ರ, ಗಿಲ್ಲಿಯವರು ನಮಸ್ಕಾರ ಮಾಡ್ತಾ ಇರೋದು ತಮಗಿಂತ ದೊಡ್ಡವರಿಗೆ, ವಯಸ್ಸಿನಲ್ಲಿ ಅನುಭವದಲ್ಲಿ ತಮಗಿಂತಲೂ ದೊಡ್ಡವರಿದ್ದವರಿಗೆ ಅವರು ಪಾದವನ್ನ ಮುಟ್ಟಿ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ದನ್ನ ನಾನು ವಿಡಿಯೋದಲ್ಲಿ ನೋಡಿದ್ದೀನಿ. ಅದೇ ರೀತಿಯಾಗಿ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿದ್ದನ್ನ ನೋಡಿದ್ವಿ. ಅದೇ ರೀತಿಯಾಗಿ ಕೆಲವು ಸೀನಿಯರ್ಗಳು, ಉದಾಹರಣೆಗೆ ನಮ್ಮ ಜಗ್ಗೇಶ್ ಅವರು ಇರಬಹುದು. ಈ ರೀತಿ ಸೀನಿಯರ್ಸ್ ಗಳಿಗೆ ಅವರು ಪಾದ ಮುಟ್ಟಿ ನಮಸ್ಕಾರ ಮಾಡೋದು ತಪ್ಪಲ್ಲ ಅಂತ ನನಗನ್ನಿಸ್ತಾ ಇದೆ. ತಪ್ಪೇನಲ್ಲ, ಅದು ನಮ್ಮ ಸಂಸ್ಕೃತಿನೇ ಅದು. ನಮಗಿಂತ ಹಿರಿಯರಾದವರ ಪಾದವನ್ನು ಮುಟ್ಟಿ ಅವರಿಂದ ಆಶೀರ್ವಾದವನ್ನು ತಗೊಳ್ತಕ್ಕಂತಹದ್ದು ನಮ್ಮ ಒಂದು ಸಂಪ್ರದಾಯ. ಆದ್ರೆ ಕೆಲವ್ರಿಗೆ ಏನ್ ಅನಿಸ್ತದ, ಇವರು ಆ ಪಕ್ಷದವ್ರು ನಮಸ್ಕಾರ ಮಾಡಿದ್ರು, ಇವ್ರ ಪಕ್ಷದವ್ರಿಗೆ ನಮಸ್ಕಾರ ಮಾಡಿದ್ರು, ಅವ್ರಿಗೆ ಮಾಡ್ಲಿಲ್ಲ, ಇವ್ರಿಗೆ ಮಾಡ್ಲಿಲ್ಲ, ಈ ರೀತಿ ಏನಾದ್ರೂ ಭಿನ್ನಾಭಿಪ್ರಾಯಗಳು ಬರ್ಬೋದು, ನಮ್ಮ ಗಿಲ್ಲಿ ಅವ್ರ ಹೆಸರು ಏನಾದ್ರೂ ಕೆಡಬಹುದು ಅನ್ನುವಂತ ಒಂದು ಆತಂಕ ಇರ್ತದ ಅವ್ರಿಗೆ. ಅದು ಪ್ರೀತಿಯ ಲಕ್ಷಣ. ಆದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ, ಪಕ್ಷ ಯಾವುದೇ ಇರ್ಲಿ, ಜಾತಿ ಯಾವುದೇ ಇರ್ಲಿ, ಹಿರಿಯರು ಹಿರಿಯರೇ. ಅವರು ಹಿರಿಯರನ್ನ ಗೌರವಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಅವರ ವೈಯಕ್ತಿಕ ಮನಸ್ಸಿನೊಳಗೆ ನಮ್ಮ ಬಗ್ಗೆ ಏನಾದ್ರೂ ಅಭಿಪ್ರಾಯ ಇರ್ಲಿ, ಅದು ಪ್ರಶ್ನೆ ಅಲ್ಲ. ಪ್ರಶ್ನೆ ಏನು ಅಂದ್ರೆ, ನಮಗಿಂತಲೂ ಹಿರಿಯರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡುವುದು ಒಂದು ಗೌರವದ ಸಂಕೇತ ಮತ್ತು ನಾವು ಹಿರಿಯರಿಗೆ ಕೊಡ್ತಕ್ಕಂಥ ಗೌರವ. ಇಲ್ಲಿ ಜಾತಿ ಆಗಲಿ, ಧರ್ಮ ಆಗಲಿ, ಅಥವಾ ಯಾವುದೇ ಒಂದು ಪಕ್ಷ ಆಗಲಿ ಅಡ್ಡ ಬರಬಾರ್ದು. ನಾವು ಎಲ್ಲಾ ಹಿರಿಯರನ್ನು ಗೌರವಿಸಬೇಕು, ಅವರಿಗೆ ನಾವು ಪಾದ ಮುಟ್ಟಿ ನಮಸ್ಕಾರ ಮಾಡ್ಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆಮೇಲೆ ಗಿಲ್ಲಿ ಅವರು ಎಲ್ಲೇ ಹೋದ್ರು ಕೂಡ ತಮ್ಮನ್ನ ತಾವು ಹೊಗಳ್ಕೊಳ್ಳುವಂತ ಸ್ವಭಾವ ಅಲ್ಲ ಅವ್ರದ್ದು. ಬಹಳ ಡೌನ್ ಟು ಅರ್ತ್, ಬಹಳ ಕೆಳಗೆ ಬಿದ್ದು ಮಾತಾಡ್ತಾರ ಅವ್ರು. ಅದಕ್ಕ ಅವ್ರು ಇಷ್ಟು ಜನರಿಗೆ ಇಷ್ಟ ಆಗ್ಯಾರ. ಇವತ್ತಿಗೂ ಅವ್ರು ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹೋದ್ರು ನೋಡ್ರಿ, ಮೊನ್ನೆ ಕನಕೋತ್ಸವ ಫಂಕ್ಷನ್ಗೆ ಹೋಗಿದ್ರು, ರಂಗೋಲಿ ಬಿಡಿಸು ಕಾರ್ಯಕ್ರಮಕ್ಕೆ ಹೋದ್ರು, ಆ ನಂತರ ಮತ್ತೊಂದು ಕಾರ್ಯಕ್ರಮಕ್ಕೆ ಹೋದ್ರು. ಅನುಶ್ರೀ ಅವರು ಅದನ್ನ ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿದಾರ. ಅವರಿಬ್ಬರು ಅಕ್ಕ ತಮ್ಮ ಎಷ್ಟೊಂದು ಹೃದಯ ಬಿಚ್ಚಿ ಮಾತಾಡ್ತಾರ ಅಂದ್ರ, ಒಂದೇ ಹೊಟ್ಟಿ ಒಳಗೆ ಹುಟ್ಟಿದವ್ರ ತರ ಅವರಿಬ್ರು ನಡ್ಕೋತಾರ. ಗಿಲ್ಲಿ ಅವರು ಕೂಡ ಹೇಳ್ತಾರ, ಅನುಶ್ರೀ ಅಕ್ಕ ನನ್ನ ಗಾಡ್ ಮದರ್ ಅಂತ ಹೇಳ್ತಾರ. ಇವೆಲ್ಲ ನಾವು ಮೆಚ್ಕೊಳ್ಬೇಕಾದಂತ ಅಂಶಗಳು. ಅದಕ್ಕೋಸ್ಕರ ಗಿಲ್ಲಿಯವರ ಮತ್ತು ಕಾವ್ಯ ಅವರ ಜೋಡಿ ತುಂಬಾ ಚೆನ್ನಾಗಿರೋದ್ರಿಂದ ಅವರನ್ನ ಹಾಕೊಂಡು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಲಿ. ಆಮೇಲೆ ಅವರು ಇದೇ ರೀತಿಯಾಗಿ ಮ್ಯಾಲಿನ ಮೇಲೆ ಜೊತೆ ಜೊತೆಯಾಗಿ ಸನ್ಮಾನಿಸಿಕೊಳ್ಳುವಂತ ಆಗ್ಲಿ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ಅವರ ಇಬ್ಬರ ಜೀವನ, ಅವರ ಬದುಕು ಚೆನ್ನಾಗಿರ್ಲಿ, ಅವ್ರು ಇದೇ ರೀತಿ ಫ್ರೆಂಡ್ಸ್ ಆಗಿ ಒಳ್ಳೆಯ ಆತ್ಮೀಯ ಸ್ನೇಹಿತರಾಗಿ ಮುಂದುವರಿಲಿ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸರ್.